Sanchar Times Kannada news Manchenahalli ವರದಿ. ಮಂಚೇನಹಳ್ಳಿ ತಾಲೂಕು ಕಚೇರಿಯಲ್ಲಿ ನೂರ ಐವತ್ತೈದನೇ ಗಾಂಧಿ ಜಯಂತಿ ಆಚರಣೆಯನ್ನು ಮಾಡಲಾಯಿತು. ಈ ಜಯಂತಿ ಆಚರಣೆಯಲ್ಲಿ ಮೊದಲಿಗೆ ಮಂಚೇನಹಳ್ಳಿ ತಾಲೂಕು ಕಚೇರಿ ದಂಡಾಧಿಕಾರಿಗಳಾದ ದೀಪ್ತಿ ಎನ್ರವರು ಗಾಂಧೀಜಿ ರವರ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ರವರ ಜಯಂತಿ ಪೂಜಾ ಕಾರ್ಯವನ್ನು ರಾಷ್ಟ್ರಪಿತ ಗಾಂಧೀಜಿ ಹಾಗೂ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಭಾವಚಿತ್ರ ಪಟಕ್ಕೆ ಪೂಜಾ ಕಾರ್ಯವನ್ನು ಮಾಡುವ ಮೂಲಕ ನಮನಗಳನ್ನು ಸಲ್ಲಿಸಿದರು. ಪೂಜಾ ನಮನ ಸಲ್ಲಿಸಿದ ನಂತರ ಮಾತನಾಡಿದ ತಾಲೂಕು ದಂಡಾಧಿಕಾರಿಗಳಾದ ದೀಪ್ತಿ ಎನ್ ರವರು ಒಂದು ಸಾವಿರದ ಒಂಬೈನೂರ ನಲವತ್ತೇಳು ರಲ್ಲಿ ಬ್ರಿಟಿಷರಿಂದ ಭಾರತ ಸ್ವತಂತ್ರ ಪಡೆಯಲು ಕಾರಣವಾದ ಗಾಂಧೀಜಿ ರವರು ಸ್ವತಂತ್ರ ಹೋರಾಟದ ಸಮಯದಲ್ಲಿ ಅವರ ನಾಯಕತ್ವದ ಕಾರಣದಿಂದ ರಾಷ್ಟ್ರಪಿತ ಎಂದು ಪರಿಗಣಿಸಲ್ಪಟ್ಟ ಗಾಂಧೀಜಿ ರವರ ಜಯಂತಿಯನ್ನು ಈ ದಿನ ಅಂದರೆ ಅಕ್ಟೋಬರ್ ಎರಡು ರಂದು ನಾವೆಲ್ಲರೂ ಆಚರಿಸುತ್ತೇವೆ. ಗಾಂಧೀಜಿ ಅವರ ನೂರ ಐವತ್ತೈದನೇ ಜಯಂತಿ ಅಂಗವಾಗಿ ಜಯಂತಿಯ ಶುಭಾಶಯಗಳು ಎಂದರು. ಈ ದಿನ ಜಯಂತಿಯನ್ನು ಆಚರಿಸಲು ಆಗುತ್ತದೆ. ಬ್ರಿಟಿಷ್ ಆಳ್ವಿಕೆಯಿಂದ ಸ್ವತಂತ್ರವನ್ನು ಪಡೆಯುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದ ನಾಯಕರು ಗಾಂಧೀಜಿಯವರು. ಅಹಿಂಸೆ ಮತ್ತು ಸತ್ಯದ ತತ್ವವು ಈಗಿನ ಪೀಳಿಗೆಗೆ ಸ್ಫೂರ್ತಿ ನೀಡುತ್ತದೆ. ಅವರ ಜೀವನ ಮತ್ತು ಕೊಡುಗೆಗಳಿಗೆ ಗೌರವ ಸಲ್ಲಿಸಲು ದೇಶದಿಂದ ಶಾಲೆಗಳು, ಕಾಲೇಜುಗಳು ಮತ್ತು ಸಂಸ್ಥೆಗಳಲ್ಲಿ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ಗಾಂಧೀಜಿಯವರ ಜಯಂತಿ ಆಚರಣೆಯನ್ನು ಮಾಡಲಾಗುತ್ತದೆ ಎಂದರು. ಇದೇ ದಿನ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನದ ಶುಭಾಶಯಗಳು ಹೇಳಿದರು. ಅದೇ ಜೊತೆಯಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸರಳ ಸ್ವಭಾವವಾಗಿದ್ದು ದೇಶದ ಪ್ರಧಾನಿಗಳಲ್ಲಿ ಎರಡನೇ ಪ್ರಧಾನಿಯಾಗಿದ್ದರು. ಸ್ವತಂತ್ರದಲ್ಲಿ ಅವರ ಪಾಲು ಅತ್ಯಂತ ಹೆಚ್ಚಾಗಿದ್ದು ಅವರನ್ನು ನೆನೆಸುತ್ತಾ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತಿ ಇದ್ದವರು ಕರ್ನಾಟಕ ರಾಜ್ಯ ಅಲೆಮಾರಿ ಅರೆ ಅಲೆಮಾರಿ ಹಿಂದುಳಿದ ವರ್ಗ ಪ್ರವರ್ಗ ನಲವತ್ತಾರು ಸಮುದಾಯದ ಒಕ್ಕೂಟದ ರಾಜ್ಯ ಮಹಿಳಾ ಅಧ್ಯಕ್ಷರು ಎಂವಿ ರಾಜೇಶ್ವರಿ ಹಾಗೂ ಶ್ರೀ ರಾಧಾಕೃಷ್ಣ ಯಾದವ ಸೇವಾ ಟ್ರಸ್ಟ್ ಖಜಾಂಚಿ ಲಘು ಅಪ್ಪ, ಮಂಚೇನಹಳ್ಳಿ ತಾಲೂಕು ಕಚೇರಿಯ ಉಪದಾಸಿಂದಾರ್ ತುಳಸಿ ರಾಮಯ್ಯ, ಕೇಸ್ ವರ್ಕರ್ ಗುರುನಾಥ್ ಚೌಹಾಣ್ ಹಾಗೂ ಸಹಾಯಕ ಸಿಬ್ಬಂದಿ ವರ್ಗ ಉಪಸ್ಥಿತಿಯಲ್ಲಿದ್ದರು.
ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಬಗ್ಗೆ ಹೇಳಬೇಕಂದ್ರೆ, ಅವರು ಎರಡನೇ ಪ್ರಧಾನಮಂತ್ರಿ ಆಗಿದ್ದರು. ಅದಲ್ಲದೆ ಹಿಂದಿ ಮತ್ತು ಇಂಗ್ಲಿಷ್ ಭಾಷೆ ಗೊಂದಲವನ್ನು ಬಗೆಹರಿಸಿದವರು. ಕಾಶ್ಮೀರದ ಬಗ್ಗೆ ಮಾತನಾಡಿದವರು ಅವರು. ರೈಲ್ವೆ ಮನ್ ಮಂತ್ರಿಗಳಾಗಿ ಅವರು ಅವರ ಜವಾಬ್ದಾರಿಯನ್ನು ತಗೊಂಡು ರಾಜೀನಾಮೆಯನ್ನು ಕೊಟ್ಟವರು ಅವರು. ಅವರ ಜನ್ಮದಿನದಂದು ಅವರಿಗೂ ಶುಭಾಶಯವನ್ನು ಕೋರುತ್ತೇನೆ. ಧನ್ಯವಾದಗಳು.